ನಗರದಲ್ಲಿ ಕುಂಬಾರ ಇಳದಾನ ಗಡಗಿ ಮಾಡುವುದವನ ನೇಮ ನಿತ್ಯ ನೇಮ. ಶಂಭೋ ಗಡಗಿ ಮಾಡುವುದವನ ನೇಮ ನಿತ್ಯ ನೇಮ. ಓಂ ನಾಮ ಮಣ್ಣ ತಂದ ನಿರಂಕಾರ ನೀರಣಸಿ ಕಿಂಕಾರೆಂಬು ಸನಿಕಿ ಹಿಡದ ಹೆಂಟಿ ವಾಡದ. ಶಂಭೋ ಕಿಂಕಾರೆಂಬು ಸನಿಕಿ ಹಿಡದ ಹೆಂಟಿ ವಾಡದ. ನಿರಂಕಾರ ನೀಣಸಿ ಮಣ್ಣಾವ ತೋಷನ ಹೊಳ್ಳಳ್ಳಿ ತುಳದಾನ ಕೆಸರ ಉಳದಲ ಕಸರ. ಶಂಭೋ ಹೊಳ್ಳಳ್ಳಿ ತುಳದಾನ ಕೆಸರ ಉಳದಲ ಕಸರ. ಭಕ್ತಿ ಎಂಬು ಟಿಗ್ರಿ ತಂದ ಯುಕ್ತಿ ಎಂಬು ಗಡಿಗೆ ಮಾಡಿ ಚಂದ ಚಂದ ಮಾಡ್ಯನ ಗಡಗಿ ಆಗಿಲ ಬೋಣಿಗೆ. ಶಂಭೋ ಚಂದ ಚಂದ ಮಾಡ್ಯನ ಗಡಗಿ ಆಗಿಲ ಬೋಣಿಗೆ. ಸಂಬ ನಗರದಲ್ಲಿ ಕುಂಬಾರ ಇಳದಾನ ಗಡಗಿ ಮಾಡುವುದವನ ನೇಮ ನಿತ್ಯ ನೇಮ. ಶಂಭೋ ಗಡಗಿ ಮಾಡುವುದವನ ನೇಮ ನಿತ್ಯ ನೇಮ. ಹಳ್ಳ ಹಳ್ಳವ ತಿರುಗಿ ಕಳ್ಳಿ ಕಟ್ಟಿಗಿನ ತಂದ ಹೊಳ್ಳಳ್ಳಿ ಸೂಟನ ಗಡಗಿ ಆಗಿಲ ಬೋಣಿಗೆ. ಶಂಭೋ ಹಳ್ಳಳ್ಳಿ ಸೂಟನ ಗಡಗಿ ಆಗಿಲ ಬೋಣಿಗೆ. ಡೊಳ್ಳಡಿಗೆ ತಮಕೊಂಡ ಹಳ್ಳಳ್ಳಿಗೆ ನಡೆದಾನ ಹಳ್ಳಿ ಬಾಲ್ಯಾರ ಬಂದಾರಲ್ಲಿಗೆ ಇಳಿವೆರಡಿಗೆ. ಹಳ್ಳಿ ಬಾಲ್ಯಾರ ಬಂದಾರಲ್ಲಿಗೆ ಇಳಿವೆರಡಿಗೆ. ಚಂದಿದರ ತೂಗೋರಿ ಚಂದಿಲದರ ಬೇಡರಿ ಕಣ ಕಾಣ ಬಾರ ಸರಿ ಗಡಗಿ ಆಗಿಲ ಬೋಣಿಗೆ. ಶಂಭೋ ಚಕಣ ಕಾಣ ಬಾರ ಸರಿ ಗಡಗಿ ಆಗಿಲ ಬೋಣಿಗೆ. ದೇಶದ ಒಳಗಿರುವ ವಾಶುಣನ ಪಂಡರಿಪುರ ಈಶಾ ಇಟ್ಟಲ ಬಂದಾರಲ್ಲಿಗೆ ಮಾಡ್ಯಾರ ಬೋಣಿಗೆ. ಶಂಭೋ ಈಶಾ ಇಟ್ಟಲ ಬಂದಾರಲ್ಲಿಗೆ ಮಾಡ್ಯಾರ ಬೋಣಿಗೆ. ಸಂಬ ನಗರದಲ್ಲಿ ಕುಂಬಾರ ಇಳದಾನ ಗಡಗಿ ಮಾಡುವುದವನ ನೇಮ ನಿತ್ಯ ನೇಮ. ಶಂಭೋ ಗಡಗಿ ಮಾಡುವುದವನ ನೇಮ ನಿತ್ಯ ನೇಮ.